Audio Jungle.
Sir ನಮಸ್ತೆ, ನಾನು ಈ ಹೋಟ್ಲು ಓನರು ರೆಹಾನ್ ಅಂತ. ಇಲ್ಲಿ ನಾವು ಜೀವನಕ್ಕೋಸ್ಕರ ಇಲ್ಲಿ ಒಂದು ಸ್ವಲ್ಪ ಟೀ ಅಂಗಡಿ ಇಟ್ಕೊಂಡು, ಬಟ್ಟೆ ಅಂಗಡಿ ಬಿಚ್ಕೊಂಡು ಏನೋ ಜೀವನಕ್ಕೋಸ್ಕರ ಪರಿಹಾರಕ್ಕೆ ಮಾಡ್ಕೊಂತ ಹೆಂಡ್ತಿ ಮಕ್ಳಿಗೆ ಸಾಕೋಕ್ಕೋಸ್ಕರ ಅನಾಹುತಾಗಿ ಬೆಂಕಿ ಬಿದ್ದೈತಿ. ಯಾರೋ ಕಿಡಿಗಿಳಿ ಇಕ್ಕ್ಯಾರೋ ಅದೇ ಬಿದ್ದೈತೋ ಗೊತ್ತಿಲ್ಲ ನಮಗೆ. ಅದು ತನಿಖೆಗೆ ಹಾಕಿದ್ದೀವಿ, ಕಂಪ್ಲೇಂಟು ಆಗೈತಿ. ಇವತ್ತೇನಂದ್ರೆ ಒಂದಿಲ್ಲಿ ಹೊಟ್ಟೆ ಉರಿತರದೇನಂದ್ರೆ ನಮಗೆ ನಮ್ಮ ಊರಾಗ ಅಷ್ಟೊಂದು ಲೀಡ್ರುಗಳಿದ್ದಾರೆ ನಮ್ಮ ಜಾತಿ ಮುಸ್ಲಿಮ್ಸ್ ಇದರಲ್ಲಿ. ಒಬ್ಬ ಬಂದು ಇಲ್ಲಿ ಏನಾಗೈತಿ ಅಂತ ನನಗೆ ಒಬ್ಬರೂ ನನಗೆ ಸಮಾಧಾನ ಕೇಳಿಲ್ಲ. ಹಾಂ, ಬರ್ತ್ಡೇ ಪರ್ತ್ಡೇ ಅವು ಇವು ಅಂತ ಹೇಳ್ಬಿಟ್ಟು ಇವ್ರ ಫಂಕ್ಷನ್ಗಳು ಲಕ್ಷಾಂತರಗಟ್ಟಲೆ ಖರ್ಚು ಮಾಡ್ತಾರೆ. ನಾನು ಇವ್ರಿಗೆ ದುಡ್ಡು ಕೇಳ್ತಾ ಇಲ್ಲ. ಒಂದು ಸಮಾಧಾನ ಬಂದು ನಮ್ಮ ಮುನ್ಸಿಪಲ್ ಅಧ್ಯಕ್ಷರು ಆಗಿರಲಿ, ಜೀಶಾನೇ ಆಗಿರಲಿ, ನಾಲ್ಕೈದು ಸರಿ ಫೋನ್ ಮಾಡಿದ್ದೀನಿ, ಒಂದು ಸರಿ ಬಂದು ನನಗೆ ಸಮಾಧಾನ ಕೇಳಿಲ್ಲ. ಯಾಕೆ ಹಿಂಗೆ ಆಯ್ತಪ್ಪ ಬಿಡು, ನಾವು ಇದೀವಿ, ನಮ್ಮಿಂದ ಏನಾರ ಆಗುತ್ತೆ ನಾವು ಮಾಡ್ಕೊಡ್ತೀವಿ ಅಂತ ಒಂದು ಮಾನವತೆಯಿಂದ ನಮಗೆ ಒಂದೇನು ಮಾತು ಬಂದು ಹೇಳಿಲ್ಲ. ಇಲ್ಲಿ ನಮಗೆ ಜೀವನ ಮಾಡ್ಕೊಳಕ್ಕೆ ಮಕ್ಕಳು ಇಲ್ಲಿ ಇದ್ದಾರೆ. ಈ ಮಕ್ಳಿಗೋಸ್ಕರ ನಾನು ಇಲ್ಲಿ ಎಂಜಿಲ್ ಲೋಟ ತೊಳಸ್ಕೊಂಡು ಏನೋ ಒಂದು ಜೀವನ ಮಾಡ್ಕೊಂಡು ಹೋಗ್ತಿದ್ದೆ. ಯಾರೋ ಕಿಡಿಗಿಡಿಗಳು ನೋಡ್ಕೊಂಡು ಬೆಂಕಿ ಇಕ್ಕ್ಯಾವ್ರೆ. ಆ ಟೈಮಲ್ಲಿ ನಾನು ಇಲ್ಲಿ ಸಿರಾದಲ್ಲಿ ಇದ್ದಿದ್ದಿಲ್ಲ, ನಾನು ತುಮಕೂರ್ಗೆ ಹೋಗಿದ್ದೆ. ಬಂದು ನೋಡೋವರೆಗೂ ಎಲ್ಲ ಭಸ್ಮ ಆಗಿಬಿಟ್ಟಿತ್ತು. ನನಗೆ ನಾನು ಎಷ್ಟು ಸರಿ ಎಲ್ಲ ಕೌನ್ಸಿಲರ್ಗಳಿಗೆ ಫೋನ್ ಮಾಡಿದ್ದೀನಿ, ಹಿಂಗಾಗೈತಿ ಹಿಂಗಾಗೈತಿ. ಒಬ್ಬ ಆದ್ರೂ ಬಂದು ನಾನು ಹೇಳ್ತೀವಿ ನಾವು ಹೇಳ್ತೀವಿ ಬರೇ ಇದೇ ಹೇಳ್ಕೊಂಡು ಹೋದ್ರು ಇಷ್ಟು ದಿವಸ ಆದ್ರೂ ಒಬ್ಬ ಬಂದು ನಮಗೆ ಸಮಾಧಾನ ಹೇಳಿ ಹಿಂಗೇನಾರ ಒಂದು ಮುಂದಕ್ಕೆ ಪರಿಹಾರ ಮಾಡಿಕೊಡ್ತೀವಿ ಅಂತ ಒಬ್ಬ ಯಾರು ಬಾಯಿ ಬಿಟ್ಟಿಂದ ನಮ್ಮ ಕೌನ್ಸಿಲರ್ಗಳು ಆಗಲಿ, ನಮ್ಮ ಪ್ರೆಸಿಡೆಂಟ್ಗಾಗಲಿ, ಅಧಿಕಾರಿ ಯಾರು ಅಧಿಕಾರನಾಗಿದ್ದವರಾಗಲಿ ಒಬ್ಬರು ನಮಗೆ ಸಮಾಧಾನ ಹೇಳಿಲ್ಲ. ನಮ್ಗಾಗದ ಅನ್ಯಾಯ ಯಾರಿಗೂ ಆಗಬಾರ್ದು. ದಯವಿಟ್ಟು ನಮ್ಮ ಮನೆಯೆಲ್ಲ ಹಾಳಾಗೋಗ್ಬಿಡ್ತು. ಒಬ್ಬರು ಬಂದು ನಾವು ಇದೀವಪ್ಪ ಅಂತ ಹೇಳೋರು ಯಾರೂ ಇಲ್ಲ. ಅನ್ನೋರೇ ನಮ್ಮ ಹುಡುಗ ಕೆಲಸ ಮಾಡೋನು ಒಳಿಕೆ ಇದ್ದ, ಏನಾರ ಸತ್ತೋಗ್ಬಿಡ್ತಿದ್ರು ಇದೇ ಮಾಡೋರು ಇವರು. ಹಾಂ, ಒಂದು ಎರಡು ಮೂರು ಮ್ಯಾಕೆ ಇದ್ವು, ಎಲ್ಲ ಓಡಿಸ್ಬಿಟ್ರು ಎಲ್ಲ. ಅವೇನಾರ ಸತ್ತೋಗ್ಬಿಡ್ತಿದ್ರು ಇವ್ರು ಇಷ್ಟೇ ಜವಾಬ್ದಾರಿ ತಗೊಳ್ಳೋದು. ನಾನೇನು ಊರ್ನವನೇ, ಹಾಂ, ನಮಗೆ ಕಷ್ಟ ಸುಖಕ್ಕೆ ನಾವು ಆಗಬೇಕು. ಓಟು ಹೂ ಇವು ಅಂತ ಹೇಳ್ತಾರೆ ನೋಡಿ, ಇದಾಗಿದೆ. ಒಬ್ಬ ಆದ್ರೂ ಕೌನ್ಸಿಲರ್ ಆಗಲಿ, ನಮ್ಮ ಜೀಶಾನ್ ಅವರಾಗಲಿ, ಯಾರಾಗಲಿ ಒಬ್ಬ ಬಂದು ನಮಗೆ ಏನಪ್ಪ ಹಿಂಗೆ ಆಯ್ತಲ್ಲಪ್ಪ ಅಂತ ಕೇಳೋಕೆ ಅವ್ರಿಗೆ ಹತ್ರ ಟೈಮ್ ಇಲ್ಲ ಸರ್. ಇವರು ಪಾರ್ಟಿಗಳು ಅವು ಇವು ಮಾಡ್ಕೊಂಡು ಇವ್ರಿಗೋಸ್ಕರ ಲಕ್ಷಾನುಗಟ್ಲೆ ಖರ್ಚು ಮಾಡ್ತಾರೆ. ಒಬ್ಬ ಬಡವ ಚೆನ್ನಾಗಾಗ್ತಾನಲ್ಲ, ಒಳ್ಳನಾಗ್ತಾನಂತ ಹೆಲ್ಪಿಂಗ್ ಒಂದು ಸ್ವಲ್ಪನೂ ಹೆಲ್ಪಿಂಗ್ ಮನ್ಸು ಯಾರ ಹತ್ರನೂ ಇಲ್ಲ. ಇಲ್ಲಿ ನೋಡಿ, ಇದೆಲ್ಲ ಸುಟ್ಟೋಗಿ ಬೂದಿ ಆಗಿಬಿಟ್ಟಿದೆ. ನಾಲ್ಕೈದು ಲಕ್ಷ ರೂಪಾಯಿ ಬಟ್ಟೆ ಇತ್ತು, ಹಾಂ, ಪಿ ಒ ಪಿ ಅವೆಲ್ಲ ಮಾಡಿಸಿ ಇಷ್ಟು ಫ್ರಿಜ್ಜು ನೋಡಿ ಇಲ್ಲ ನಿಮ್ಮ ಕಣ್ಣು ಮುಂದೆ ಇದೆ ಎಲ್ಲ. ನೋಡ್ರಪ್ಪ, ನೀವು ಕೂಲಿ ಕೆಲಸ ಮಾಡೋರು, ನಿಮಗೆ ವಸ್ತು ನೀವು ನಿಮ್ಮ ವಸ್ತುಗೆ ನೀವೇ ಜವಾಬ್ದಾರರು. ಯಾರು ಅಧಿಕಾರಿಗಳು ಬಂದು ನೋಡಲ್ಲ. ದಯವಿಟ್ಟು ನನಗಾಗಿದೆ ಅನ್ಯಾಯ, ನಿಮ್ಗೆ ಅನ್ಯಾಯ ಆಗಿದ್ದು ನಮ್ಮ ಕರ್ನಾಟಕ ಸ್ಟೇಟಲ್ಲಿ ಯಾರಿಗೂ ಆಗಬಾರ್ದು. ನಿಮ್ಮ ವಸ್ತುಗೆ ನೀವೇ ಜವಾಬ್ದಾರಿ. ನೋಡ್ರಿ, ನಂಗಾಗಿ ಮಂಗಳವಾರ ದಿವಸ ಹಿಂಗಾಗಿ ಎಲ್ಲ ಸುಟ್ಟು ಬೂದಿ ಆಗಿದೆ.
ನಾಲ್ಕು ದಿವಸ ಆಗಿದೆ. ಒಬ್ಬ ಲೀಡ್ರು, ಒಬ್ಬ ಕೌನ್ಸಿಲರು, ಯಾರ ಆಗಿ ರಾಜಕೀಯದ ವ್ಯಕ್ತಿ ಆಗಲಿ, ಯಾರ ಬಂದು ನಮಗೆ ಕರ್ಕೊಂಡ್ ಬಂದು ಮಾತಾಡ್ಸಿಲ್ಲ. ಇವ್ರು ಮನಸ್ಸು ಮಾಡ್ತಿದ್ರೆ ಟಿ ಬಿ ಜಯಚಂದ್ರ ಸಾಹೇಬ್ರಿಗೆ ಕರೆಸಿ ಮಾತಾಡ್ಸ್ತಿದ್ರು, ತೋರಿಸ್ತಿದ್ರು. ಯಾಕಂದ್ರೆ ನಮ್ಮಂಥವ್ರು ಬಡವ್ರಿಗೆ ಹೆಲ್ಪ್ ಮಾಡೋರು ಯಾರು ಇಲ್ಲ, ಯಾರು ಬರಲ್ಲ ಮುಂದೆ. ದಯವಿಟ್ಟು ನಿಮ್ಮ ವಸ್ತುಗೆ, ನಿಮ್ಮ ಹೋಟ್ಲ್ ಮಾಡ್ತಿರೋ, ಒಂದು ಟೀ ಅಂಗಡಿ ಮಾಡ್ತಿರೋ, ಒಂದು ಚಿಲ್ಲರೆ ಅಂಗಡಿ ಇರುತ್ತೋ, ದಯವಿಟ್ಟು ನಿಮ್ಮ ವಸ್ತುಗೆ ನೀವೇ ಕಾಪಾಡ್ಕೊಳ್ರಪ್ಪ. ಯಾವ ಸರ್ಕಾರನೂ ಬರಲ್ಲ, ಯಾವ ರಾಜಕೀಯನೂ ಬರಲ್ಲ, ಯಾವ ಲೀಡ್ರು ಬರಲ್ಲ, ಯಾವ ಅಧ್ಯಕ್ಷನೂ ಬರಲ್ಲ. ನೋಡ್ರಿ ಹಿಂಗಾಗಿದೆ. ನಾಲ್ಕೈದು ಸರಿ ಫೋನ್ ಮಾಡಿದ್ದೀನಿ ಜೀಶ್ ಅನ್ನೋರಿಗೆ. ಅದೇ ಎಲ್ಲರ ಬೇರೆ ಕಡೆ ಫಂಕ್ಷನ್ ಇದ್ರೆ ಓಡೋಗ್ತಾರೆ. ಜೊತೆಗಿದ್ರು ಜಯಚಂದ್ರ ಸಾಹೇಬ್ರು, ಜೊತೆಗಿದ್ರು ಕರ್ಕೊಂಡ್ ಬಂದು ಒಂದು ನಿಮಿಷ ಕರ್ಕೊಂಡ್ ಬಂದು ಮಾತಾಡ್ಸೋದು ನಮ್ಗೆ ಸಮಾಧಾನ ಆಗೋದು, ನಮ್ಮ ಹೊಟ್ಟೆ ಉರಿತಿದ್ದು. ನಮಗೆ ದುಡ್ಡು ದುಡ್ಡಿಗೆ ಆಸೆ ಬೀಳ್ತಾ ಇಲ್ಲ ಸರ್, ಒಂದು ನ್ಯಾಯ ಬೇಕು, ಒಂದು ಧೈರ್ಯ ಬಂದು ನಾವು ಇದೀಯಪ್ಪ ಅಂತೇಳಿ ಒಂದು ಮಾನವತೆಯಿಂದ ಹೇಳಕ್ಕೂ ಅವ್ರಿಗೆ ಹತ್ರ ಟೈಮ್ ಇಲ್ಲ ಸರ್.
ಒಂದು ನಾಲ್ಕೈದು ದಿವಸ ಆಯಿತು ಬಂಡವಾಳ ಹಾಕಿ, ಸಾಲ ಸೂಲ ಮಾಡಿ ಅವ್ನು ಬಂಡವಾಳ ಹಾಕಿ ಏನೋ ಹೋಟ್ಲ್ ನಡೆಸ್ಕೊಂಡು ಹೋಗ್ತಿದ್ವು. ಯಾರು ಐದು ನಾಲ್ಕೈದು ದಿವಸ ಆಗೈತೆ, ಯಾರು ಕೌನ್ಸಿಲರೂ ಬಂದಿಲ್ಲ, ಯಾರು ಎಮ್ ಎಲ್ ಎ ಅವರು ಬಂದಿಲ್ಲ. ನೀನು ಹೆಂಗೈತಪ್ಪ, ಏನಾಗಿತ್ತಪ್ಪ ಅದು ಅಂತ ಯಾರು ಬಂದು ಕೇಳಿಲ್ಲ.
ನಾವೇನಾದ್ರು ಸತ್ತೋಗ್ರು ಅಷ್ಟೇ
ಇಲ್ಲವ್ರಿಗೂ ಸತ್ತು ಹೋಗಿದ್ರೇ ಅಷ್ಟೇ ಸರ್.
ಅಷ್ಟೇ ಮಾಡೋದು.
ಅದು ಜಯಚಂದ್ರ ಸಾಹೇಬ್ರಿಗೆ ನಾನು ಹೇಳೋದು ಅಷ್ಟೇ, ಏನನ ಬಡವರು ಅವನು ಪರಿಹಾರ ಏನನ ಮಾಡಿಸಿ ಕೊಟ್ಟಿದ್ರೆ ದೇವ್ರು ಒಳ್ಳೇದು ಮಾಡ್ತಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು.
ಯಾರ ಮಾನವತೆಯಿಂದ ಬಂದು ಹಿಂಗಾಗಿತ್ತೆಲ್ಲ, ನಾವು ದರ್ಗದ ಪೂಜಾರು, ದರ್ಗದ ಪೂಜಾರು, ಮಲಿಕರಾನ್ ದರ್ಗದ ಪೂಜಾರು, ನಾವು ಮಾನವತೆಯಿಂದ ಬಂದು ಏನಾಗೈತಪ್ಪ ಅಂತ ಒಂದು ಸಮಾಧಾನ ಕೇಳ್ತಿದ್ರು ನಮಗೆ ಒಂದು ಕೋಟಿ ಸಿಕ್ದಂಗೆ ಇತ್ತಿತ್ತು, ಒಂದು ಕೋಟಿ ಅವ್ರು ಕೊಟ್ಟಂಗೆ ಆಗ್ತಿತ್ತು ನನಗೆ. ನನಗೆ ಬಂದು ಮಾತಾಡ್ಸಿಲ್ಲ ಒಬ್ಬ ಲೀಡರ್ ಆಗಲಿ, ಅಮಾನುಲ್ಲಾ ಖಾನೇ ಆಗಲಿ ಬಂದು ಮಾತಾಡ್ಸಿಲ್ಲ. ಹೆಚ್ಚು ಕಡಿಮೆ ಒಂದು ಇಪ್ಪತ್ತು ಹದಿನೈದು ಕೌನ್ಸಿಲರ್ಗಳು ಪರಿಚಯ ಇದ್ದಾರೆ, ಹದಿನೈದು ಪರಿಚಯ ಕೌನ್ಸಿಲರ್ಗಳು ಪರಿಚಯ ಇದ್ದಾರೆ. ಒಬ್ಬ ಬಂದು ಒಂದು ವ್ಯಕ್ತಿ, ನೀನ್ ಏನಪ್ಪ ಹಿಂಗೆ ಆಯ್ತಲ್ಲಪ್ಪ, ನೀನು ಆರಾಮಾಗಿರಪ್ಪ.
ಹೋಟ್ಲ್ನಲ್ಲಿ ಕೆಲಸ ಮಾಡ್ತಿದ್ದೆ. ನನ್ನ ಹೆಸರು ಆನಂದು. ಒಂಬತ್ತು ಗಂಟೆಗೆ ಬಂದ್ ಮಾಡಿ ನಾನು ತಟ್ಟೆ ಎಲ್ಲ ಕಟ್ಬಿಟ್ಟು ಹಿಂದೆ ಹೋಗಿ ಮಲಗಿದೆ. ಬೆಂಕಿ ಹತ್ಕೊಂಡು ನೋಡಿ ನಾನು ಕಾಂಪೌಂಡ್ ಹಾರಿ ಆಚೆ ಹೋದೆ. ಹೋಗಿ ನೀ ಆಚೆ ನಿಂತಿದ್ದೆ. ಆವಾಗ ಫೈರ್ ಇಂಜಿನಲ್ಲಿ ಬೆಂಕಿ ಆರಿಸ್ರು ಬಂದು
ಸತ್ತು ಹೋಗ್ಬಿಡ್ತದೆ.
ಸತ್ತೋಗ್ಬಿಡ್ತಿದ್ದೆ.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ಕೇ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ, ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.